ಕೊಡಮೆ ನಾವು ಹಂಗಂದ್ರೆ ಮಾಡ್ಬೇಕು, ನಾವು ಹೋಗೋಣ, ನಾವು ಹೋಗೋಣ ಹಂಗಾದ್ರೆ.
ನಾನು ಸಾಟಾರೇನ? ಅಲ್ಲ, ನಾ ಸಾಟಾರೇನೆ? ಮತ್ತೆ ಇಲ್ಲಿ ಅಲ್ಲಿ ಹೋಗ್ತಿರಲ್ಲ, ಅಲ್ಲಿ ಮತ್ತೆ ಅಲ್ಲಿಂದ ನಾನು ನಿಮ್ಮ ಸ್ಯಾಟರ್
ಜಗಳ ಆಡ್ತಾರಂತ. ಅವರೇ ಅಲ್ಲಿ ಕೇಳಿ, ಅವರೇ ಅಲ್ಲಿ ಹೋಗ್ಲಿ. ಆಮೇಲೆ ಅಲ್ಲಿಗೆ ಹೋಗಿ ಕೇಳಮೆ, ಅಲ್ಲಿ ಕೇಳಿ ನಿಮ್ಮ ಮನೆ ಆವಾಗ ಇಲ್ಲ ಇವಳು ಅವ್ಳು ಕೂಲಿದೆ.
ಕುಂತಲ್ಲಿ ಕುಂತಲ್ಲಿ ನೀನು
ನೀನು ಅಲ್ಲಿ ಇಟ್ಟೆ ಮಾಡು,
ಹೊಡ್ಕೊಳ್ಳಿ ಮೊಬೈಲಾಗ ಹೊಡ್ಕೊಳ್ಳಿ, ಕೇಸಿಗೆ ಕೊಡ್ಲೇಳು
ಅಲ್ಲ, ಇಲ್ಲಿ ಜಾಗಕ್ಕೆ ನೀವು ಇಲ್ಲಿ ಹೊಡೆದಾಟ ಮಾಡಿದ್ರೆ ಇಲ್ಲಿ ಯಾರು ಹಾಕಕ್ ಬಿಡಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಭದ್ರಾವತಿಯಲ್ಲಿ.
ನೀನು ಅಲ್ಲಿ ಇಟ್ಟೆ ಮಾರಲಿ.
ಹಾ,
ಎಲ್ಲಿ ಎಲ್ಲಿ
ಇವ್ರನ್ನ ಹೊಡ್ಕೊಳ್ರಿ ಫೋಟೋ, ಇವ್ರನ್ನ ಊರಾಗ ಆಚೆಲೆ ಮಾಡ್ತಾರ
ನಿನ್ ಜಾಗ ನಾನೇ ನಿನ್ ಜಾಗ
ಅಲ್ಲಿ
ಹೊಡ್ಕೊಳ್ರಿ ಅವ್ರನ್ನ.
ಏ ಈಗ ಸುಮ್ನೆ ಇರ್ತೀರಾ ಏನ್ರಿ ಈಗ ನೀವು?
ಇಲ್ಲಿ ನಾನು ಇಲ್ಲಿ ಕುತ್ಕೊಂಡು
ನೀನು ಅಲ್ಲಿ ಕೇಳದೆ
ಕಳ್ಳಕ್ ಮಗ್ಜಾರಿ.
ಅಲ್ಲಿ ಯಾರು ಕುತ್ಕೊಂತ
ಏ ಈಗ ಸುಮ್ನೆ ಇರ್ರಿ.
ವ್ಯಾಪಾರ ಮಾಡ್ರಂತೆ ಬೆಳೆ ಸ್ವಲ್ಪ ಹೋಗ್ತೀರಾ ನೋಡಿ, ವಿಡಿಯೋ ಮಾಡ್ತಾ ಇದಾರೆ
ನೋಡಮ್ಮ, ನನಗೆ ಜಾಗ
ಈಗ ಯಾರಿಗೂ ಹಾಕಕ್ ಕೊಡಲ್ಲ. ಈಗ ನೀವು ಜಗಳ ಮಾಡಿದ್ರೆ ಈಗ ಎಲ್ಲಾರು ಹೋಗ್ಬೇಕಾಗತ್ತೆ.
ಸರಿ ತೋರಿಸಿ ಹಂಗಾದ್ರೆ.
ಓಸ್ಲು ಹೋಗ್ಲಿ.
ಸುಮ್ನೆ ಜಗಳ ಮಾಡ್ಕೋಬೇಡ್ರಿ, ಆರಾಮಾಗಿ ಕುತ್ಕೊಳ್ರಿ ಅಲ್ಲಿ.
ಅಲ್ಲಿ ಚಂಡಿಕ್ಕೆ ಒಂದ್ ಮಾರ್ಬಿಟ್ಟು
ಅಲ್ಲ, ಬೆಳಗ್ಗಿಂದ ಉಪವಾಸ ಸಾಯ್ತಿದ್ವಿ ಬಂದು, ಇವ್ನು ಈಗ ಬಂದು ಜಾಗ ಬಿಡ್ರಿ ಜಾಗ ಬಿಡ್ರಿ ಅಂತ ನಾವ್ ಯಾಕೆ ಬಿಡೋದು?
ಮತ್ತೆ ನಾವು ಮಬ್ಬಿಲ್ಲ ಕಟ್ಟಿ ಬಂದಾರ ಇಲ್ಲಿ.
ಓ ಅಣ್ಣ, ಆ ಕಡೆ ಹಾಕೋ ಅಣ್ಣ, ನೀನು ಆ ಕಡೆ ಹಾಕೊಳಪ್ಪ ಅಲ್ಲಿ.
ನಾವು ಈಚೆ ಬರ್ಬೇಡ ಆಮೇಲೆ ನೀನು ಅಲ್ಲಿ ಒಂದ್ ಮಾರು, ಇಲ್ಲಿ ಒಂದ್ ಮಾರು.
ಆಗ್ಲಿ ಆಗ್ಲಿ, ಅದೇನಾಗ್ತದೆ ಹೋಗಲ್ಲಿ.
ಹಂಗಾರೆ ನೀ ಫಸ್ಟ್ ಬಂದ ನಾವು ನಮಗೆ ಜಾಗ ಇಲ್ಲ, ನಮಗೆ ಜಾಗ ಇಲ್ಲ.
ಪೊಲೀಸರು ಬಂದ್ರೆ ಅದನ್ನು ಬಿಡಲ್ಲ ಇಲ್ಲಿ.
ಈಗ ಅದನ್ನು ಬಿಡಲ್ಲ, ಇಲ್ಲಿ ಜಾಗ ಹಾಕೋಕು ಬಿಡಲ್ಲ ಈಗ ನಿಮಗೆ. ನೋಡ್ರಿ ಈಗ
ನೀವ್ ಯಾರೋ ಹೋಗ್ರಿ, ಏನು ಇದ್ ಮಾಡ್ತೀರಪ್ಪ?
ನಾವ್ ಬೆಳಗಿಂದ ಬಂದು ಊಟಕ್ಕೆಲ್ಲ ಕೂತಿದೀವಿ, ಈಗ
ನೀವ್ ಯಾಕೆ ವಿಡಿಯೋ ಮಾಡ್ತೀರ?
ಪೊಲೀಸ್ ಅವ್ರಿಗೆ ತೋರ್ಸಕ್ಕೆ,
ಬಂದ್ರೆ ಈ ಬಂಡೆ
ಈಗ ಬಂದ್ರೆ ನಾವೆಲ್ಲಿ ಹೋಗ್ಬೇಕು?
ನಗರಸಭೆಯವ್ರಿಗೆ ತೋರ್ಸ್ಬೇಕಲ್ಲ, ಜಗಳ ಮಾಡ್ಕೊಂತಾರಲ್ಲ ಇಂತ.
ನೀನು ಅವರೆಲ್ಲ ಅವತ್ತು ಸಿಕ್ಕಿದ್ದಿಲ್ಲ, ಹಂಗೆ ಅವತ್ತು ಕಿಚ್ಚ ಮಾಡ್ತೀಯ.
ಕಟ್ಟಿಗೆ ಹೆಣ್ಮಕ್ಳು ಬಂದರು.
ಯಾಕಂದ್ರೆ 10 ಗಂಟೆಗೆ ಬಂದು ಸಾಯ್ತಾ ಇದೀವಿ ಇಲ್ಲಿ ಊಟ ಇಲ್ದಲೆ. ಈಗ ಬಂದ್ರೆ ನೀನ್ ಜಾಗ ಕೊಡ್ಬೇಕಾಯ್ತು, ನಾವು ಕೊಡ್ಬೇಕಾಯ್ತು ನಾವು ಹಂಗಾಗ.
ಎಲ್ಲಿದೆ ನೀನು? ಇಕ್ಕಿದ್ದೆ, ನೀನು ಇಕ್ಕಿದ್ದಿ ಇಲ್ಲಿ.
ನೀನ್ ಅಲ್ಲೇ ಕೇಳ್ತಿಲ್ಲ ನೀನು, ನನ್ನೇ ಕೇಳ್ತಿಲ್ಲ, ಸಾಲಿ ಕೇಳೋಗು.
ನೀನು ನೀನು ಇಲ್ಲಿ ನೀನು ಇಕ್ಕಿದ್ದಿ, ನೀನು ಅಲ್ಲಿ ಇಕ್ಕಿದ್ದಿ.
ಅಲ್ಲಿ ಕೇಳಲ್ಲ ನೀನು. ನಾನು ಇಕ್ಕಿದ್ನ. ಎಲ್ಲಿ ಇಕ್ಕಿದ್ದೆ?
ಹೇಳಕ್ಕೆ ಅಲ್ಲಿಲ್ಲ ಅವ್ರು.
ಎಲ್ಲ ಅವ್ರ ಮಿಂಡ್ರು ಕೊಡ್ತಾರೆ ಮತ್ತೆ. ಮತ್ತೆ ಆಯ್ತು, ನೀನ್ ಎಲ್ಲಿ ಕೇಳ್ತಿದ್ದೆ?
ಅವ್ರು ಅಲ್ಲಿ ಇಕ್ಕಿದ್ದಾರೆ
ಕೇಳ್ಲೇಳು.
ನೋಡಪ್ಪ, ಜಾಗ ಇಲ್ಲ.
ಆಗಲ್ಲ ಕಣಣ್ಣ, ಏಕಾಯ್ತು ಹೋಗಿ ಇಲ್ಲಿ ಯಾಕೆ ಹೊಡ್ಕೊಂತ ಇದೀಯ?
ನಾವೆಲ್ಲಿಗೆ ಹೋಗ್ಬೇಕು ಹಾಗಾದ್ರೆ?
ಏಕಾಯ್ತಲ್ವ ಅಲ್ಲಿ?
ಓಹೋ, ನೀನು ಅಲ್ಲಿಗೆ ಹೋಗು,
ಯಾಕೆ ಹೋಗ್ತೀನಿ? ನೀನ್ ಈಗ ಬಂದಿ,
ಓಯ್ ಹೋಗೋಣ ಸುಮ್ಮನೆ
ನೀನೇ ಹೋಗುವಾಗ,
ಈಗ ಬಂದಿ,
ಏನಕ್ಕೆ ಬೆಳಗ್ಗೆಯಿಂದ ಏನು ಅವರು ಕುತ್ಕೊಂಡಿದ್ದಾರೆ ಅವಾಗ್ಲಿಂದ ನಾವು
ನೀನೇ ಹೋಗು.
ನಾನು ಈಗ ಬಂದಿ ಒಂದು ನಾನು ಉಪವಾಸ ಸಾಯ್ತಾ ಇದೀನಿ ಇವಾಗ.
ನೋಡ್ತಿದೀವಿ. ಆಟೋ ಬಾಡಿಗೆ ಹೊಡೆಯೋ ಟೈಮಲ್ಲಿ
ಬೆಳಗಿಂದ ಯಾರು ಕುತ್ಕೊಂಡಿರೋದು ಇಲ್ಲಿ?
ಈಗ ಅವ್ರು ನಾ ಬಂದಾಗ ನೀನು ಬಿಟ್ಟು ಇಲ್ಲ ಇಲ್ಲ.
ಅವ್ರು ಇಲ್ಲ, ಇವಾಗ ಬಂದಿದ್ದು ಒಂದು ಅರ್ಧ ಗಂಟೆ ಮುಂಚೆ ಆಯ್ತು.
ಓ ಅಣ್ಣ, ನೀನ್ ಆ ಕಡೆ ಹಾಕೋ ಅಣ್ಣ, ಅವ್ರು ಹಾಕೊಂಡಿದಾರೆ ಅಂತೆಲ್ಲ ಹಾಕೋ.
ಅಣ್ಣ, ನಮ್ಮೂರ ಕಡೆ ನಮಗೆ ಜಾಗ ಬಿಟ್ಟು ನಾವೆಲ್ಲಿಗೆ ಹೋಗೋಣ? ಇವ್ರು ಫಸ್ಟ್ ಬಂದಾರೆ, ಒಂದ್ ತಕ್ಷಣ ಹಾಕ್ಬೇಕು.
ಇಲ್ಲಿ ಕೇಳಿಲ್ಲ, ಇಲ್ಲಿ ಕೇಳಪ್ಪ ಇಲ್ಲಿ.
ಈಗ ಫಸ್ಟ್ ಯಾರು ಬಂದಿದ್ದಿಲ್ಲಿ?
ಅವ್ರು ಅಲ್ಲಿ ಇಕ್ಕಿದ್ದಾಳೆ ನೋಡೋಣ,
ನಾವು ಬಂದರು, ಇವ್ನು ಈಗ
ಹಾ,
ಫಸ್ಟ್ ಬಂದಾಳೆ, ಅಲ್ಲಿ ಇಕ್ಕಿದ್ದಾಳೆ
ಬಂದಾನು.
ಅಲ್ಲ, ನೀನ್ ಈಗ ಬಂದು ಇಲ್ಲಿ ಹಾಕೊಂಡ್ರೆ ಸರಿನಾ ಅದು?
ಅಣ್ಣ, ಅಲ್ಲಿ ಇಕ್ಕಿದ್ದಾಳೆ ಕಣ ಅವಳು.
ಮತ್ತೆ
ಹೇಳ್ರಿ ನೀವೇ ಸ್ವಲ್ಪ,
ಹಾ,
ಅಣ್ಣ, ಅಲ್ಲಿ ಇಕ್ಕಿದ್ದಾಳೆ.
ಏಕ ಜಾಗ ಐತೆ ಹೋಗ.
ನಾನು
ಅಲ್ಲಿ
ಏಕ ಜಾಗ ಐತೆ ಅಂತ ಹೇಳ ಅವನು.
ಇಲ್ಲೇ ಇಕ್ಕಿದ್ದೀನಿ, ಇಲ್ಲಿ ನಾನು ಇಲ್ಲೇ ಇಕ್ಕಿದ್ದೀನಿ.
ನಾನು ಬೆಳಗ್ಗೆ ಉಪವಾಸ ಸಾಯ್ತಾ ಇದೀನಿ ಇಲ್ಲಿ.
ಏಯ್ ಅಣ್ಣ, ಅವ್ಳು ಊಟಕ್ಕೆ ಹೋಗಿಲ್ಲ ಏನಿಲ್ಲ, ಬೆಳಗ್ಗಿನ ನಾವು ನೋಡ್ತಿದ್ವಿ ಆಟೋ ಹೊಡಿಯೋ
ಕೇಳು ಕೇಳು ಅವನ.
ನಾನು ನಮ್ಮೂರೇ ಕಡೆ ಇವ್ರು ಎಲ್ಲರೂ
ಟೈಮಲ್ಲಿ.
ಮತ್ತೆ ಅದ್ ಹೇಳು, ಈ ಮೂರರ ಅಂತ ಹೇಳು.
ಇದ್ರೆ ಏನ್ ಮಾಡಪ್ಪ?
ನಾನು ಇಲ್ಲಿ ಸಾಯ್ತಾ ಇದೀನಿ, ಉಪವಾಸ ಹೊಟ್ಟೆ ಊಟ ಇಲ್ದಲೆ.
ಓ ಅಣ್ಣ, ಇದ್ರೆ ಏನ್ ಮಾಡ್ಬೇಕು? ನಿಮ್ಮೂರು ಇದ್ರೆ ಏನ್ ಮಾಡ್ಬೇಕು?
ಏನು ಏನಪ್ಪ
ನೀನ್ ಬೇರೆ ಕಡೆ ಹಾಕೋ ಅಷ್ಟೇ, ಇಲ್ಲ ಅಂದ್ರೆ ಹಾಕ್ಲೇಬೇಡಿ
ಬೆಳಗ್ಗೆ ಬಂದು ಕೂತಿರೋ ತಾನೆ,
ಈಗ ಈ ಜಾಗ ಬಿಟ್ಟು ಬೇರೆ ಕಡೆ ಹಾಕೋ, ಆಯ್ತಾ?
ಯಾರು ಅತ್ಲಾಗೆ.
ಪಕ್ಕದಲ್ಲಿ ಹಾಕು ಆಯ್ತಾ?
ಅಲ್ಲಿ ಅಲ್ಲಿ ಅವ್ರು ಇದಾರಣ್ಣ.
ಕಿರಿಕಿರಿ ಮಾಡ್ಬೇಡ ಆಯ್ತಾ? ಕಿರಿಕಿರಿ ಮಾಡ್ಬೇಡ.
ನಾನು ಕಿರಿಕಿರಿ
ಹೇಳ್ತಾ ಇರೋದೇನು, ಕಿರಿಕಿರಿ ಮಾಡ್ಬೇಡ.
ಇಲ್ಲಪ್ಪ,
ಹಾಕೋ ಅಲ್ಲಿ. ಜಗಳ ಮಾಡ್ಕೊಂಡ್ರೆ ಸರಿಯಾಗಲ್ಲ, ಹೇಳ್ತೀನಿ ನೋಡಿ ಇವಾಗ.
ಈ ಬಂಡಿ ಇಲ್ಲಿ ಕುತ್ಕೊಂಡ್ರೆ ಎಲ್ಲಿ ವ್ಯಾಪಾರ ಆಗುತ್ತೆ?
ಅಲ್ಲಿ ಹಾಕೋ,
ಅಣ್ಣ, ಅವ್ರು ಅಲ್ಲೇ ಇರೋ ಕಣ ಅವರು.
ಅಲ್ಲಿ ಹಾಕೊಳ್ಳಪ್ಪ ಅಲ್ಲಿ.
ಈಗ ಇಲ್ಲಿಂದ ಎತ್ಕೋ, ಈಗ ಎಲ್ಲಿಂದ ಎತ್ಕೋ,
ಎತ್ಕೋದು.
ಈಗ ಅವ್ರು ಅಲ್ಲೇ ಇದ್ದಾರೆ.
ಎತ್ಕೋ ಅದು. ಆ ಹೆಣ್ಮಕ್ಳ ಹತ್ರ ನೀನು ವಾದ ಮಾಡ್ತೀಯಲ್ಲ, ಗೊತ್ತಾಗಲ್ಲ ನಿನಗೆ?
ನಾವು ವಾದ ನಮ್ಮೂರಾರ ಕಣ ಇವರು.
ಯಾವ ಊರಾದ್ರೂ ಇರ್ಲಿ, ಇಲ್ಲಿ ಯಾಕೆ ಬಂದು ನಾವು ಸಾಯ್ತಾ ಇದೀರಾ ಇಲ್ಲಿ?
ಏಯ್, ನಿಮ್ಮೂರಾದ್ರೆ ಅಡ್ಜಸ್ಟ್ ಮಾಡ್ಕೊಂತಿದ್ದೆ ನೀನು ಆಯ್ತಾ?
ನಡೀರಿ ಆ ಕಡೆ.
ಮಾನ್ಯ ಸ್ವಲ್ಪ ಇಲ್ವಾ ಹೆಣ್ಮಕ್ಳಾದ್ರೆ ಯಾವ ತರ ಮಾತಾಡ್ಬೇಕಂತ.
ಈಗ ಹಾಕೊಂಡು ವ್ಯಾಪಾರ ಮಾಡ್ತೀರಾ, ಎತ್ಕೊಂಡು ಎಲ್ಲರ ಮನೆಗೆ ಹೋಗ್ತೀರಾ ಹೇಳಿ?
ವ್ಯಾಪಾರ ಮಾಡ್ತೀವಿ ಬಿಡೋಣ ಇಲ್ಲಿ.
ಹಾ, ಸೈಡ್ ಹಾಕು, ಆ ಕಡೆ ಹಾಕು, ಆ ಕಡೆ.
ನೋಡೋಣ, ಈಗ ಅಲ್ಲಿ ಇಕ್ಕಿದ್ದಾಳೆ, ಇಲ್ಲಿಗೆ ಇಕ್ಕಿದ್ದಾಳೆ.
ನೀನ್ ಇಟ್ಕೊಳಪ್ಪ ಆ ಕಡೆ.
ಬಟ್ ನೀನು ಇಲ್ಲೇ ಮಾರ್ನಾಡ, ಅಲ್ಲಿ ಮಾಡ್ತೀನಿ ಹೋಗು ಮಾರ.
ಆಯ್ತು ಬಿಡಮ್ಮ, ಆಯ್ತು ಬಿಡಮ್ಮ, ನೀನು ಹಂಗೆ ಮಾಡ್ತೀಯಲ್ಲಮ್ಮ.
ಅಲ್ಲೇ ಮಾರ್ ನೋಡೋಣ. ನಾ ಫಸ್ಟಿಗೆ ಬರ್ತೀವಲ್ಲ.
ಈಗ ಮತ್ತೆ ಕಿರಿಕಿರಿ ಮಾಡ್ಬಾರ್ದು, ಈಗ ಸುಮ್ಮನೆ ಇರ್ಬೇಕು, ಅಲ್ಲಿ ಹೋಗ್ಬೇಕು ಈಗ.
ಸರ್ವ ದೇವಸ್ಥಾನ ಬೈರಿ, ಇಲ್ಲಿ ಯಾರೋ ಜಾಗ ಬಿಟ್ಟಿದ್ರು ನಮ್ಗೆ.
ಅಕ್ಕ ಈಗ ಸುಮ್ಮನೆ ಇರಕ್ಕ, ಆಯ್ತು ಸುಮ್ಮನೆ ಇರಕ್ಕ, ಈಗ ಜಗಳ ಮಾಡ್ಕೋಬೇಡ್ರಿ ಈಗ.
ಈ ಸರಿ ಆಯ್ತು.
ಈಗ ಆರಾಮಾಗಿ ಕುತ್ಕೊಳ್ರಿ, ಈಗ ಅಲ್ಲಿ ಕುತ್ಕೊಳ್ರಿ, ಅಲ್ಲಿ ಕುತ್ಕೊಳ್ರಿ, ಕುತ್ಕೊಳ್ರಿ ನೀವು 5 ನಿಮಿಷ ಅಲ್ಲಿ.
ನಮ್ಗೆ ಅಲ್ಲಿ ಈಗ
ಜಾಗ ಜಾಗ ಇಲ್ಲಿ ಸ್ವಂತ ಜಾಗ ಇವ್ರದೇ ಆಗ್ಬಿಟ್ಟಿದೆ ಇಲ್ಲಿ.
ನಿಮ್ಮ ಅಲ್ಲಿ ಹೋಗ್ರಿ.